ಇನ್ನು ಖ್ಯಾತ ನಾಯಕಿ ನಟಿಯಾಗಿದ್ದಂಥ ಮಯೂರಿ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೌದು, ನಿಜಕ್ಕೂ ಇದೊಂದು ಭಾಳ ನೋವಿನ ಸುದ್ದಿ. ಇನ್ನು ಕನ್ನಡದಲ್ಲಿ ಖ್ಯಾತ ನಟಿಯಾಗಿ ಕೂಡ ಗುರುತಿಸ್ಕೊಂಡು ಎರಡು ಸಿನಿಮಾಗಳನ್ನು ಕೂಡ ಮಾಡಿದ್ರು ಕನ್ನಡದಲ್ಲಿ. ಅದರಲ್ಲಿ ಪ್ರಮುಖವಾಗಿ ವಿಶಾಲ್, ಚಿರಂಜೀವಿ ಸರ್ಜಾ ಜೊತೆ ಕೂಡ ತಂಗಿಯ ಪಾತ್ರದಲ್ಲಿ ವಿಶಾಲ್ ಕೂಡ ಕಾಣಿಸ್ಕೊಂಡು, ಮತ್ತು ನೀಲ ಎಂಬ ಸಿನಿಮಾವನ್ನು ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಂಥ ಅದ್ಭುತ ನಟಿ ಮಯೂರಿ ಅವರು ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಬಾಯ್ ಫ್ರೆಂಡ್ ಕೊಟ್ಟಂಥ ಕೈ ಕೊಟ್ಟಿದ್ದಂಥ ಪರಿಣಾಮವಾಗಿ ಕೊನೆ ಸೆಳೆದಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಮಲ್ಲೂ ಕೂಡ ಅಭಿನಯಿಸಿ ಸತತವಾಗಿ 60ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಕೇವಲ 24ನೇ ವಯಸ್ಸಿನಲ್ಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಬಾಯ್ ಫ್ರೆಂಡ್ ಕೈ ಕೊಟ್ಟ ಎಂಬ ಕಾರಣಕ್ಕೆ ಮದುವೆ ಆಗೋದು ಕೂಡ ಮದುವೆ ಆಗಲಿಲ್ವಂತೆ. ಲಿವಿಂಗ್ ಟುಗೆದರ್ನಲ್ಲಿ 3 ವರ್ಷದಿಂದ ಕೂಡ ನನ್ನನ್ನು ಬಳಸ್ಕೊಂಡ, ಇದೇ ಕಾರಣಕ್ಕಾಗಿ ನಾನು ಇರೋದಿಲ್ಲ ಅಂತ ಹೇಳಿ ಆತ್ಮಹತ್ಯೆಗೆ ಅಪಾರ್ಟ್ಮೆಂಟ್ನಲ್ಲಿ ಶರಣಾಗಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರುವಂಥದ್ದು. ಇನ್ನು ಮಯೂರಿಯವರು ಕನ್ನಡದಲ್ಲಿ ನೀಲಾ ಮತ್ತು ವಿಶಾಲ್ ಎಂಬ ಎರಡು ಸಿನಿಮಾದಲ್ಲಿ ಅಭಿನಯಿಸಿದರು. ಇನ್ನು ರೈನ್ಬೋ ಸಿನಿಮಾದಲ್ಲೂ ಕೂಡ ತಮಿಳಿನಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಅದು ಕೂಡ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇಂಥ ಅದ್ಭುತವಾದ ನಟಿ ಅಂಜಲಿ ಅವರು ನೋಡೋಕೆ ಕೂಡ ತುಂಬಾ ಚೆನ್ನಾಗಿದ್ರು, ಮುದ್ದಾಗಿದ್ದರು, ತುಂಬಾ ಬ್ಯೂಟಿಫುಲ್ ಆದಂಥ ನಟಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ಇಡೀ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ.